ಪ್ರಭಾ, ಯಾಕೆ ಬೇಜಾರು ಮಾಡಿಕೊಂಡಿದ್ದಿ ಪ್ರಭಾ? ಮನೆಯಲ್ಲಿ ಏನಾದರೂ ಬೇಜಾರಾಯ್ತೇನೋ? ನೀವೇನೋ ನನಗೆ ಮದುವೆ ಮಾಡಿಸಿ ಬಾಳು ಕೊಟ್ಟಿರಿ ಆಂಟಿ, ಆದ್ರೆ ಎಲ್ಲರೂ ನಿಮ್ಮಷ್ಟು ದೊಡ್ಡ ಮನಸ್ಸಿನವರಲ್ಲವಲ್ಲ. ನಿಮ್ಮತ್ತಿಗೆ ಏನಾದ್ರೂ ಅಂದಳೇನೋ? ನನ್ನ ಕರ್ಮಕ್ಕೆ ಅವರನ್ನು ಯಾಕೆ ದೂಷಿಸಬೇಕು? ಒಟ್ಟಿನಲ್ಲಿ ನನ್ನ ಅದೃಷ್ಟವೇ ಅಂತದ್ದು. ಮತ್ತೆ ನಾನು ಮದುವೆಯಾದರೂ ಜನ ನೋಡೋದು ವಿಧವೆಯನ್ನುವ ದೃಷ್ಟಿಯಲ್ಲಿಯೇ. ಇವತ್ತು ನಮ್ಮ ಮನೆಗೆ ಅರಿಶಿಣ ಕುಂಕುಮಕ್ಕೆಂದು ಬಂದ ಯಾರೂ ನನ್ನ ಕೈಯಲ್ಲಿ ಕುಂಕುಮ ಸ್ವೀಕರಿಸಲಿಲ್ಲ. ಅದಕ್ಕೆ ಬೇಜಾರಾಯಿತು. ಇದು ಪರೋಕ್ಷವಾಗಿ ನನ್ನಿಂದ ಪ್ರಸಾದ್ಗೆ ಆದ ಅವಮಾನ. ಹಾಗೆಲ್ಲ ಯಾಕೆ ಯೋಚನೆ ಮಾಡುತ್ತೀ ಪ್ರಭಾ? ಯಾರೋ ಹಾಗೆ ಮಾಡಿದ ಮಾತ್ರಕ್ಕೆ ನೀನ್ಯಾಕೆ ನೊಂದುಕೋಬೇಕು? ಅದು ಅವರ ಸಂಕುಚಿತ ಮನೋಭಾವ ತೋರುತ್ತೆ ಅಷ್ಟೇ. ನಿನಗೆ ಅಷ್ಟು ಬೇಜಾರಾಗಿದ್ದರೆ ಕುಂಕುಮ ಕೊಡು, ನಾನು ತಗೋತೀನಿ. ಏನೋ ಬೇಜಾರಾಯಿತು ಹೇಳಿದೆ ಆಂಟಿ, ಇದುವರೆಗೂ ಆಗದ ಹೊಸ ಅನುಭವ. ನೀನು ವಿಧವೆ ಅಂತ ಯಾಕೆ ಅಂಡುಕೋಬೇಕು? ಎರಡು ಬಾರಿ ಸುಮಂಗಲಿಯ ಪಟ್ಟ ಪಡೆದಿದ್ದೀಯಾ. ಒಂದು ಸಾರಿ ನಿನಗಿದ್ದ ಆ ಶಾಪ ವಿಮೋಚನೆಯಾಗಿ ಹೋಯಿತು. ಇನ್ನು ಎಂದೆಂದೂ ನೀನು ಸುಮಂಗಲಿಯೇ. ಯಾರು ಏನು ಬೇಕಾದರೂ ಅನ್ನಲಿ, ನೀನು ಯೋಚಿಸಬೇಡ, ನೊಂದವಳಿಗೆ ಸಮಾಧಾನ ಹೇಳಿದರು ಇಂದಿರಾರಾವ್. ಆಕೆಯ ಮಾತಿನಿಂದ ಅವಳಿಗೆಷ್ಟೋ ನೆಮ್ಮದಿಯಾಯಿತು. ಸ್ವಲ್ಪ ಕೋಸಂಬರಿ ಪಾಯಸ ತಂದಿತ್ತರು. ಇದೆಲ್ಲ ಯಾಕೆ ಆಂಟಿ? ಹಬ್ಬ ಈ ದಿನ ತಗೋ, ಸ್ವಲ್ಪ ತಂದಿದ್ದೀನಿ. ಹೊರಟು ನಿಂತವಳಿಗೆ ಕುಂಕುಮ, ಹೂವು, ಎಲೆ ಎಡಿಕೆ ತಂದಿತ್ತರು. ಆಕೆ ಇತ್ತ ಕುಂಕುಮವನ್ನು ಹೆಚ್ಚಿಕೊಂಡು ತಾಂಬೂಲವನ್ನು ಸ್ವೀಕರಿಸಿ ಆಕೆಗೆ ನಮಸ್ಕರಿಸಿದಳು. ದೀರ್ಘ ಸುಮಂಗಲಿಯಾಗಿರೆಂದು ಆಕೆ ಮನಸಾರೆ ಹರಸಿದರು. ತಾಯಿಯ ಮನೆಗೆ ಬರುವ ವೇಳೆಗೆ ಪ್ರಸಾದ್ ಆಗಲೇ ಬಂದು ಕಾದು ಕುಳಿತಿದ್ದ. ಬೇಗ ಬಂದಿದ್ದೀರಾ? ಹ್ಞೂ ಹೌದು, ನಾನು ಇಂದಿರಾರಾವರವರ ಮನೆಗೆ ಹೋಗಿದ್ದೆ. ಹೌದಾ, ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗಿದ್ದಾರೆ, ನಿಮ್ಮನ್ನು ತುಂಬ ಕೇಳಿದರು. ಹೋಗೋಣವಾ ಪ್ರಭಾ? ಹ್ಞೂ. ತಿಂಡಿ? ನಿಮ್ಮತ್ತಿಗೆ ಪಾಯಸ ಬಿಸಿಬೇಳೆಬಾತ್ ಕೊಟ್ಟರು. ಇವತ್ತು ಇಲ್ಲೇ ಇದ್ದು ನಾಳೆ ಹೋಗಿ. ಇಲ್ಲ, ಹೋಗಲೇಬೇಕು, ಮನೆಗೆ ಬೀಗ ಹಾಕಿದ್ದೀವಿ. ಸುಮಾ ಕುಂಕುಮ ಕೊಟ್ಟಳು. ಎಲ್ಲರಿಗೂ ಮತ್ತೊಮ್ಮೆ ತಿಳಿಸಿ ರಿಕ್ಷಾದಲ್ಲಿ ಹೊರಟರು. ಮನೆಗೆ ಬರುವ ವೇಳೆಗೆ ಕತ್ತಲಾಗಿತ್ತು. ಇವತ್ತು ತುಳಸಿ ಪೂಜೆಯಿತ್ತು, ನನಗೆ ಮರೆತೇ ಹೋಯಿತು. ಗೊತ್ತಿದ್ದಿದ್ದರೆ ನಾನು ಹೋಗುತ್ತಲೇ ಇರಲಿಲ್ಲ. ಗಂಡನಿಗೆ ಆ ವಿಚಾರ ಹೇಳಬಾರದೆಂದುಕೊಂಡಿದ್ದರೂ ಮಾತು ಅವಳಿಗರಿವಿಲ್ಲದಂತೆ ಜಾರಿತು. ಒಳ್ಳೆದಾಯ್ತು ಬಿಡು, ಹಬ್ಬದ ದಿನವೇ ನೀನು ತಂದೆಯ ಮನೆಗೆ ಹೋಗಿದ್ಯಲ್ವಾ? ತಡೆಕೊಳ್ಳಲಾಗಲಿಲ್ಲ ಅವಳಿಗೆ. ಅಲ್ಲಿ ನಡೆದುದೆಲ್ಲವನ್ನೂ ಅವನೆದುರು ವಿವರಿಸಿ ಅವನೆದೆಯಲ್ಲಿ ಮುಖವಿರಿಸಿ ಅತ್ತುಬಿಟ್ಟಳು. ಅಳೋದ್ಯಾಕೆ ಪ್ರಭಾ? ನೀನು ಇನ್ನು ಮುಂದೆ ಎಲ್ಲೂ ಹೋಗಬೇಡ. ಅವರಿಗೆಲ್ಲ ನೀನು ಕುಂಕುಮ ಕೊಡಲಿಲ್ಲವೆಂದ ಮಾತ್ರಕ್ಕೆ ನಿನ್ನ ಸೌಭಾಗ್ಯಕ್ಕೇನೂ ಕಳಂಕವಿಲ್ಲ ಬಿಡು. ನಾನು ಹಾಗೆಯೇ ನಿರ್ಧಾರ ಮಾಡಿದೆ. ನಾನಿನ್ನು ಮೇಲೆ ಎಲ್ಲಿಯೂ ಹೋಗೋದಿಲ್ಲ. ಅವಳಿಗೆ ತುಂಬಾ ಬೇಸರವಾಗಿದೆ ಎಂದರಿತ ಪ್ರಸಾದ್ ಮತ್ತೇನೂ ಕೆದಕಲಿಲ್ಲ. ಇತ್ತೀಚೆಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮುಗಿದು ರಜಾ ಬಂದಿದ್ದರಿಂದ ಅವಳಿಗೆ ಮಧ್ಯಾಹ್ನದ ಹೊತ್ತು ಯಾವ ಕೆಲಸವೂ ಇರುತ್ತಿರಲಿಲ್ಲ.
ಒಬ್ಬಳೇ ಕುಳಿತು ಯೋಚನೆ ಮಾಡುವುದೊಂದೇ ಇರುತ್ತಿದ್ದುದು. ಕೆಲವೊಮ್ಮೆ ಅವಳಿಗೆ ರಾಜುವಿನ ಮನೆಯವರೆಲ್ಲ ಕಣ್ಮುಂದೆ ಸುಳಿಯುತ್ತಿದ್ದರು. ಆ ದಿನ ಅವಳು ಗಂಡನೊಂದಿಗೆ ಮಾತನಾಡುತ್ತಾ, ನೋಡಿ, ನಾನು ಎಲ್ಲಾದರೂ ಕೆಲಸಕ್ಕೆ ಸೇರುವುದೇ ಒಳ್ಳೆಯದೇನೋ ಅಂತ ಯೋಚಿಸುತ್ತಿದ್ದೀನಿ. ಟ್ರೈ ಮಾಡು ಪ್ರಭಾ, ನಿನಗೂ ಒಬ್ಬಳೇ ಬೇಜಾರು ಎಂದ. ಗಂಡ ಬೇಡವೆನ್ನುತ್ತಾನೆಂದು ತಿಳಿದಿದ್ದ ಅವಳಿಗೆ ಅವನು ಸುಲಭವಾಗಿ ಒಪ್ಪಿಗೆ ಇತ್ತಾಗ ಅಚ್ಚರಿಯಾಯಿತು. ಅದೇನು ಯಾವಾಗ್ಲೂ ಬೇಡ ಅಂತಿದ್ದೋರು ಈಗ ಇದ್ದಕ್ಕಿದ್ದ ಹಾಗೆ ಹೂ ಅನ್ಬಿಟ್ರಿ? ನೀನು ದುಡಿದರೆ ನನಗೂ ಸಹಾಯವಾಗುತ್ತೆ, ಈಗ ಬರೋದು ಏನೇನೂ ಸಾಲಲ್ಲ. ಅಂದ ಹಾಗೆ ಮೊನ್ನೆ ಕೊಟ್ಟ ದುಡ್ಡು ಸೈಟ್ಗೆ ಕಟ್ಟಿದ್ದೀರಾ? ಎಲ್ಲಿ ಕಟ್ಟೋದು ಪ್ರಭಾ, ಸ್ವಲ್ಪ ಹಿಂದಿನ ಸಾಲಿತ್ತು, ಅದಕ್ಕೆ ಬಡ್ಡಿ ಬೆಳೀತಿತ್ತಲ್ಲ ಅಂತ ಕಟ್ಟಿಬಿಟ್ಟೆ. ಅಂದರೆ ಸೈಟು ಇನ್ನೊಂದು ಸಾರಿ ನೋಡೋಣ, ಹೇಗಿದ್ದರೂ ನೀನಿದ್ದೀಯಲ್ಲ, ಸಮಯ ಬಂದರೆ ಇಲ್ಲ ಅನ್ನೋಲ್ಲ ಅಂತ ನನಗೆ ಗೊತ್ತು. ಪ್ರಭಾಳಿಗೆ ಸಿಡಿಲೆರಗಿದ ಅನುಭವವಾಯಿತು. ಎಷ್ಟು ಯೋಚಿಸಿ ಆ ಹಣವನ್ನು ಕೊಟ್ಟಿದ್ದಳು. ಗಂಡನನ್ನು ತೃಪ್ತಿಪಡಿಸುವುದಕ್ಕಿಂತ ಹೆಚ್ಚಾಗಿ ಮುಂದೆ ಮಗನಿಗೆ ಆಸ್ತಿಯಾಗುವೆಂಬ ದೂರದ ಆಸೆಯಿಂದ ಕೊಟ್ಟಿದ್ದಳು. ಅದನ್ನು ಹಾಗೆ ನಾಶ ಮಾಡುವುದಕ್ಕೆ ಮನಸ್ಸಾದರೂ ಹೇಗೆ ಬಂತು? ಎಷ್ಟು ಸುಲಭವಾಗಿ ಮತ್ತೆ ಸಹಾಯ ಮಾಡುತ್ತೀಯಾ ಅಂತ ಹೇಳಿಬಿಟ್ರು. ಇವರನ್ನು ನಂಬಿ ನಾನು ಇನ್ನೆಂದೂ ಹಣ ಕೊಡಬಾರದೆಂದು ನಿರ್ಧರಿಸಿದಳು. ಇತ್ತೀಚೆಗೆ ಮಗನ ಫೀಸು, ಪುಸ್ತಕ, ಯೂನಿಫಾರ್ಮ್ ಎಲ್ಲದಕ್ಕೂ ಅವಳೇ ಖರ್ಚು ಮಾಡಬೇಕಾಗಿತ್ತು. ಅವನೇನು ಒಂದು ಪೈಸೆಯೂ ಕೊಡುತ್ತಿರಲಿಲ್ಲ, ಅವಳು ಕೇಳುತ್ತಿರಲಿಲ್ಲ. ಹೀಗಿರುವಾಗ ದುಡ್ಡು ಕೊಡಲು ಸಾಧ್ಯವೇ? ಇವರು ಮಕ್ಕಳು ಬೇಡವೆಂದು ನಿರ್ಧರಿಸಿದ್ದರೂ ಪ್ರಕೃತಿ ತನ್ನಾಟ ತೋರಿಸದೆ ಬಿಡುವುದೇ? ಪ್ರಭಾಳಿಗೆ ಇತ್ತೀಚೆಗೆ ಯಾಕೋ ಆಯಾಸವಾಗಿ ಅವಳು ಗರ್ಭಿಣಿ ಎಂದು ಸೂಚಿಸಿತು. ಮನಸ್ಸಿಗ ಅದರ ಅರಿವಾಗಿ ಗಂಡನಿಗೆ ತಿಳಿಸಿದಳು. ಏನು ಪ್ರಭಾ, ಹೀಗೆ ಮಾಡಿಬಿಟ್ಟೆ? ಮೊದಲೇ ಹೇಳಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬಹುದಿತ್ತು. ನಾನೇನ್ ಮಾಡಲಿ, ನನಗೇನು ಗೊತ್ತಿತ್ತು ಹೀಗಾಗುತ್ತೆ ಅಂತ? ಈಗಲೇ ಈ ಸಂಸಾರ ಸಾಗೋದು ಕಷ್ಟ, ಇನ್ನು ಮುಂದೆ ಇನ್ನೂ ಕಷ್ಟವಾಗುತ್ತೆ. ನಡಿ, ಡಾಕ್ಟರರತ್ತಿರ ಹೋಗೋಣ, ಆದಷ್ಟು ಬೇಗ ತೆಗೆಸಿದರೆ ಒಳ್ಳೆಯದು. ಪ್ರಭಾಳಿಗೆ ಅದು ಇಷ್ಟವಿಲ್ಲ. ದೇವರು ನೀಡಿದ ಫಲವನ್ನು ತಾವಾಗಿಯೇ ಕೈಯಾರ ಕಿತ್ತು ಬಿಸಾಡುವಡೆ. ಹಾಗೆಂದು ಪ್ರತಿಭಟಿಸಲು ಧೈರ್ಯವಿಲ್ಲ. ಗಂಡ ಇನ್ನು ಅದನ್ನೇ ರಂಪ ಮಾಡುತ್ತಾನೆ. ತನಗೇನು ಸ್ವಾತಂತ್ರ್ಯವಿದೆ, ಅವರು ಹೇಳಿದಂತೆ ಕೇಳುವುದಷ್ಟೇ ಎಂದುಕೊಂಡು ಬಲಿಪಶುವಿನಂತೆ ಅವನನ್ನು ಹಿಂಬಾಲಿಸಿದಳು. ಅವರು ಮರುದಿನ ಡಾಕ್ಟರರ ಸಲಹೆಯಂತೆ ಹೋದಾಗ ಕ್ಲೀನ್ ಮಾಡಿದರು. ಪ್ರಸಾದವರಿಗೆ ದುಡ್ಡು ತೆತ್ತ. ನಿಮ್ಮಂಥವರು ಅಪರೂಪ ಮಿಸ್ಟರ್ ಪ್ರಸಾದ್, ಮಲಮಗನ ಮೇಲೆ ಪ್ರೀತಿ ಕಡಿಮೆಯಾಗುತ್ತೆ ಅಂತ ಸ್ವಂತ ಮಗನನ್ನು ಬೇಡ ಅಂತ ಯಾರು ಅಂತಾರೆ ಎಂದು ಕೈಕುಲುಕಿದರು. ಬಲವಂತವಾಗಿ ಅಬೋರ್ಷನ್ ಮಾಡಿಸಲು ಅವನಿತ್ತ ಕಾರಣದ ಅರಿವಾಯಿತು. ಹೀಗೂ ಉಂಟೆ ಎಂದುಕೊಂಡಳು. ಆಯಾಸವಾಗಿದ್ದರಿಂದ ಮಾತು ಬೇಕಿರಲಿಲ್ಲ. ದಿನಗಳು ಉರುಳಿದವು. ಅವಳ ಔಷಧಿ, ಟಾನಿಕ್, ಹಣ್ಣು, ಹಾಲು ಮುಂತಾದವುಗಳಿಗೆ ಈಗಾಗಲೇ 500-600 ರೂಪಾಯಿಗಳು ಕೈಬಿಟ್ಟು ಹೋಗಿದ್ದವು. ಅವನ ಸಹೋದ್ಯೋಗಿಗಳಲ್ಲಿ ಕೆಲವರು ಅವರಿಗಿದ್ದ ಉದ್ಯೋಗದೊಂದಿಗೆ ಏನಾದರೂ ಸೈಡ್ ಬಿಸ್ನೆಸ್ ಮಾಡುತ್ತಿದ್ದರು. ಹೀಗಾಗಿ ಬರುವ ಸಂಬಳ ಸಾಲುತ್ತಿತ್ತು. ಇವನಿಗೆ ಏನಾದರೂ ಮಾಡಲು ಬಂಡವಾಳ ಬೇಟಲ್ಲ.
ಕೂಡಲೇ ಅವನ ಕಣ್ಣು ಹರಿದದ್ದು ಪತ್ನಿಯ ಹಣದತ್ತ. ಪ್ರಭಾ, ಈಗಾಗಲೇ ತುಂಬ ಸಾಲಾಗಿ ಹೋಗಿದೆ. ಅದಕ್ಕೆ ಏನಾದರೂ ಬಿಸ್ನೆಸ್ ಮಾಡೋಣ ಅಂತ. ನೀನು ಸ್ವಲ್ಪ ದುಡ್ಡು ಕೊಡಲೇಬೇಕು. ನಿನ್ನ ಹತ್ತಿರ ಇರುವ ಹಣವನ್ನೆಲ್ಲ ನನಗೆ ಬರೆದುಕೊಡು. ಸ್ವಲ್ಪ ದುಡ್ಡನ್ನು ಸೇಲ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಬೇಡ, ಇರೋ ದುಡ್ಡು ಹಾಳು ಮಾಡಬೇಡಿ. ಈಗಾಗಲೇ 10,000 ಹಾಳಾಯಿತು. ಹಾಗಾದರೆ ನಿನ್ನ ಹತ್ತಿರ ಇರುವ ನಿನ್ನ ಗಂಡನ ಮನೆಯ ಒಡವೆ ಕೊಡು. ಅದೆಲ್ಲ ನವೀನಿಗೆ ಸೇರಿದ್ದು. ನಾನು ಯಾರಿಗೂ ಕೊಡುವುದಿಲ್ಲ. ಪ್ರಭಾ, ನಾನೇನು ತಿನ್ನೋದಿಲ್ಲ. ಬಡ್ಡಿ ಸಮೇತ ವಾಪಸ್ ಕೊಡುತ್ತೀನಿ. ಈಗ ಕೊಡುತ್ತೀರಲ್ಲ, ನಿಮ್ಮ ಕೈಗೆ ಹೋದ ಮೇಲೆ ತಿಲಾಂಜಲಿಯೇ. ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಆ ನಂಬಿಕೆ ನೀವು ಉಳಿಸಿಕೊಂಡಿಲ್ಲ. ನೀ ಕೊಡೋಲ್ಲ ಅಂದ್ರೆ ನಾ ಸುಮ್ನಿರೋಲ್ಲ. ಇಲ್ಲ ಇಲ್ಲ, ಈ ಸಾರಿ ನೀವು ಏನು ಹೇಳಿದಲೂ ಕೊಡೋದಿಲ್ಲ. ಬೇಕಾದ್ದು ಮಾಡಿಕೊಳ್ಳಿ. ನನಗೆ ಇಲ್ಲ ಅಂತೀಯೇನೆ? ನನ್ನ ಮನೆ ಅನ್ನ ತಿಂದು ನನಗೆ ಇಲ್ಲ ಅಂತೀಯಾ? ಅವಳ ಕೆನ್ನೆ ಮೇಲೆ ರಪರಪನೆ ಬಿಗಿದ. ಅವನ ಹೊಡೆತ ನಿರೀಕ್ಷಿಸಿರದ ಅವಳು ನಡುಗಿದಳು. ಏನು ಬೇಕಾದಷ್ಟು ಆಸ್ತಿಯಿದೆ, ದಿಕ್ಕಿಲ್ಲದ ವಿಧವೆ. ನಾನು ದಿಕ್ಕಾದರೆ ಕೊಡುತ್ತಾಳೆ ಎಂದುಕೊಂಡಿದ್ದರೆ ಧಿಮಾಕು ಮಾಡ್ತೀಯಾ? ಜಾಡಿಸಿ ಒದ್ದ. ಅಷ್ಟು ದೂರಕ್ಕೆ ಬಿದ್ದ ಅವಳು ಅಪಮಾನದಿಂದ ಎದ್ದು ನಿಂತಳು. ಹಳೆಯ 10,000ಕ್ಕೆ ಲೆಕ್ಕ ಕೊಡಿ ಮೊದಲು ಎಂದು ಚೀರಿದಳು. ಲೆಕ್ಕ ಕೊಡಬೇಕಾ ನಿನಗೆ? ಹೌದೇ, ನಾನು ಮಜಾ ಮಾಡಿದೆ. ನಿನ್ನನ್ನು ಉದ್ಧಾರ ಮಾಡಲಿಲ್ಲವಾ? ಅದಕ್ಕೆ ಅದು ಸರಿ ಹೋಯಿತು. ಇಷ್ಟು ದಿವಸ ನಿನಗೆ ಅನ್ನ ಹಾಕಿದ್ದಕ್ಕೆ, ನಿನ್ನನ್ನು ಕಟ್ಟಿಕೊಂಡಿದ್ದಕ್ಕೆ ನಿನ್ನ ಹತ್ತಿರ ಇರೋ ಹಣವೆಲ್ಲ ಕೊಟ್ರೂ ಸಾಲದು. ಅವನೊಂದಿಗೆ ಮಾತಿಗ ನಿಂತರೆ ಜಗಳ ಮತ್ತಷ್ಟು ಏರುವೆಂದು ಉತ್ತರಿಸಿದೆ. ರೂಮಿಗೆ ಹೋಡಿ ಬಾಗಿಲು ಹಾಕಿಕೊಂಡು ಬಿಟ್ಟಳು. ತಂದೆಯ ರೌದ್ರಾವತಾರ, ತಾಯಿಯ ಪರಿಸ್ಥಿತಿ ಕಂಡು ಇಲಿಮರಿಯಂತಾಗಿತ್ತು ಮಗು. ತಾನೊಬ್ಬನೇ ಎಷ್ಟು ಹೊತ್ತು ಬೈದಾನು? ಸುಸ್ತಾಗಿ ಸುಮ್ಮನಾದ ಪ್ರಸಾದ್, ಮಮ್ಮಿ, ಈ ಪಪ್ಪ ತುಂಬ ಕೆಟ್ಟವರು, ನಿನ್ನನ್ನು ಹೊಡೆದು ಬಿಟ್ರು. ಅಳಬೇಡ ಮಮ್ಮಿ, ತಾಯಿಯ ಕಣ್ಣೊರೆಸಿತು ಮಗು. ಅಯ್ಯೋ ಕಂದ, ನಾನಿದೇನು ಮಾಡಿಬಿಟ್ಟೆ ಚಿನ್ನ, ನಿನ್ನನ್ನು ನರಕಕ್ಕೆ ತಳ್ಳಿದೆನಲ್ಲ. ನಿಮ್ಮಪ್ಪ ಸಾಯೋ ಬದಲು ನಾನಾದರೂ ಸಾಯಬಾರದಿತೆ ಎಂದು ಮಗನನ್ನು ತಬ್ಬಿಯತ್ತಳು. ಎಷ್ಟು ಹೊತ್ತು ಹಾಗೆ ಕುಳಿತಿರಲು ಸಾಧ್ಯ? ಮಗನಿಗಾಗಿಯಾದರೂ ಬಾಗಿಲು ತೆರೆದು ಹೊರಬರಲೇಬೇಕಾಯಿತು. ಅವಳು ಹೊರಗೆ ಬಂದಾಗ ಪ್ರಸಾದ್ ಇರಲಿಲ್ಲ. ಬೇಗ ಬೇಗನೆ ಅಡಿಗೆ ಮುಗಿಸಿದಳು. ರಾತ್ರಿಯಾದರೂ ಗಂಡನ ಸುಳಿವಿಲ್ಲ. ಏಕೋ ಭಯವಾಯಿತು. ನಿತ್ಯವೂ ಹೀಗೆಯೇ ನಡೆದರೆ ಇದಕ್ಕೆಂದು ಕೊನೆ. ನವೀನಿಗೆ ಊಟ ಹಾಕಿ ಮಲಗಿಸಿದಳು. 10 ಆಯಿತು, 11 ಆಯಿತು. ಕೊನೆಗೆ 12ರ ಸಮಯಕ್ಕೆ ತೂರಾಡುತ್ತಾ ಬಂದ ಪ್ರಸಾದ್ ಗಂಡನನ್ನು ಎಂದೂ ಆ ಸ್ಥಿತಿಯಲ್ಲಿ ಕಂಡಿರದ ಅವಳಿಗೆ ಭಯವೇ ಆಯಿತು. ಬಾಗಿಲು ತೆಗೆದು ಹಿಡಿದು ಕಂಡಾಗ ಮೂಗಿಗೆ ಬಡಿದ ವಾಸನೆ ಅವನು ಕುಡಿದಿದ್ದಾನೆಂದು ಸಾರುತ್ತಿತ್ತು. ಕುಡಿತೀರಾ? ಹೌದು ಕಣೆ, ಕುಡಿತೀನಿ. ನೀನೇನ್ ಮಾಡ್ತೀಯಾ? ನಾನೇನ್ ಮಾಡ್ಲಿ? ಕುಡಿಯಬೇಡಿ ಅಂತೀನಿ ಅಷ್ಟೇ. ದುಃಖವನ್ನು ನುಂಗಿ ನುಡಿದಳು. ಕುಡಿಯದೇ ಇದ್ದರೆ ದುಡ್ಡು ಕೊಡ್ತೀಯಾ? ನಾನು ದುಡ್ಡು ಕೊಡಲಿಲ್ಲ ಅಂತ ಕುಡಿದಿರಾ? ನಂಗೆ ಅದೆಲ್ಲ ಗೊತ್ತಿಲ್ಲ ಪ್ರಭಾ. ನಿನ್ನ ಮೊದಲನೇ ಗಂಡ ಹೇಗಿತ್ತು? ಅವನ ಅಸಂಬದ್ಧ ಪ್ರಶ್ನೆಗೆ ಅವಳು ಉತ್ತರಿಸಲಿಲ್ಲ. ಊಟ ಮಾಡಿ ಬನ್ನಿ. ನಂಗೆ ಊಟ ಬೇಡ, ಮಲಕೊತ್ತೀನಿ, ನೀನು ಬಾ ಮಲಕ್ಕು ಎಂದು ಅವಳ ಕೈ ಹಿಡಿದೆಳೆದ.
ಬಿಡಿ ನನ್ನನ್ನು, ವಾಸನೆ ತಾಳಲಾರದೆ ಕೊಸರಾಡಿದಳು. ಯಾಕೆ ನಿನ್ನ ಹಳೆ ಗಂಡನ ಜ್ಞಾಪಕ ಬಂತಾ? ನಾನು ಅವನಂಗೆ ಇತ್ತೀನಿ, ಬಾ. ತೀರಾ ಹೊಲಸು ಭಾಷೆಯಲ್ಲಿ ಏನೇನೋ ವಿವರಿಸಿದಾಗ ಅವನನ್ನು ಬಲವಾಗಿ ದಬ್ಬಿ ಓಡಿಹೋಗಿ ಮಗನ ಪಕ್ಕ ಮಲಗಿದಳು. ಮರುದಿನ ಎದ್ದಾಗ ಅವನನ್ನು ಮಾತನಾಡಿಸುವ ಧೈರ್ಯವಾಗಲಿಲ್ಲ. ಆದರೆ ಅವನು ಮಾಮೂಲಿನಂತಾಗಿದ್ದ. ಹೊರಡುವಾಗ ಮಾತ್ರ ಅವಳ ಹತ್ತಿರ ಬಂದು, ನಾನು ಇವತ್ತು ಬರೋದು ಲೇಟಾಗುತ್ತೆ, ಕುಡಿದ್ಕೊಂಡು ಬರಬೇಡಿ. ಯಾಕೆ? ನಾನು ಕುಡಿದರೆ ನಿನಗೇನು ತೊಂದರೆ? ಕುಡಿಯೋದು ತಪ್ಪು, ಈಗಾಗಲೇ ನಮಗೆ ತೊಂದರೆ ಇದೆ, ದುಡ್ಡೆಲ್ಲ ಹಾಳು ಮಾಡಿದರೆ ಯಾರು ಕೊಡ್ತಾರೆ? ನಿಮ್ಮ ಆರೋಗ್ಯನೂ ಹಾಳು. ದುಡ್ಡು ಮುಗಿದರೆ ನಿನ್ನ ಹಿಂದಿನ ಗಂಡನ ದುಡ್ಡಿದೆ, ಆರೋಗ್ಯ ಹಾಳಾಗಿ ನಾನು ಸತ್ತರೆ ಮುಂದೆ ಇನ್ನೊಬ್ಬ ಗಂಡ ಸಿಗ್ತಾನೆ ಎಂದ ಸರಾಗವಾಗಿ ಪ್ರಸಾದ್. ಎಂದು ಜೋರಾಗಿ ಕೂಗಿದಳು. ಯಾಕೆ ಕೂಗ್ತೀಯಾ? ನನ್ನನ್ನು ಏನನ್ಕೊಂಡಿರಿ? ನಿನ್ನನ್ನು ಯಾವತ್ತೂ ತಿಳಿದುಕೊಂಡಿದ್ದೀನಿ. ನನ್ನ ತೊಳತೆಕ್ಕೆಯಲ್ಲಿ ನಿನ್ನ ಹಿಂದಿನ ಗಂಡನ ಕನಸನ್ನು ಕಾಣುವುದನ್ನ ನಾನು ನೋಡಿಲ್ವಾ? ಯಾಕ್ರಿ ಏನೇನೋ ಮಾತಾಡಿ ನನ್ನ ಅಡ್ಕೊತ್ತೀರಾ? ಅದಕ್ಕಿಂತ ಒಂದು ತೊಟ್ಟು ವಿಷ ತಂದುಕೊಟ್ಟುಬಿಡಿ. ನಾನ್ಯಾಕೆ ತಂದುಕೊಡ್ಲಿ? ನೀನು ನನಗೆ ವಿಷ ಹಾಕದಿದ್ದರೆ ಸಾಕು. ನಿನ್ನ ಮುದ್ದು ಗಂಡನ ದುಡ್ಡು ಮತ್ತು ಮುದ್ದು ಮಗನೊಂದಿಗೆ ಹಾಯಾಗಿರು. ನಾನು ಹೋಗ್ತೀನಿ. ಯಾಕ್ರಿ? ಆ ಮಗು ಏನು ಮಾಡಿತು? ನಿನಗೆ ನಿನ್ನ ಹಳೆಯ ಗಂಡನ ಮೇಲೆ ಈಗಲೂ ಎಷ್ಟು ಪ್ರೀತಿಯಿದೆ ಅನ್ನೋದಕ್ಕೆ ಆ ಮಗುವಿಗೆ ನೀನು ತೋರುವ ಪ್ರೀತಿನೇ ಸಾಕ್ಷಿ. ಅದು ನನ್ನ ಕರುಳ ಕುಡಿ. ಹೆಣ್ಣಿಗೆ ಪತ್ನಿಯ ಪಟ್ಟಕ್ಕಿಂತ ತಾಯ್ತನದ ಪಟ್ಟ ದೊಡ್ಡದು. ಹಾಗಾದರೆ ನಾನು ನಿನ್ನನ್ನು ಪತ್ನಿಯಾಗಿ ಸ್ವೀಕರಿಸಿದ್ದಕ್ಕೆ ಏನು ಮಹತ್ವ ಇಲ್ಲ ಅನ್ನು. ಯಾಕಿಲ್ಲ? ನೀವು ನನ್ನ ದೇವರು. ಹಾಗಾದರೆ ನನಗಾಗಿ ಆ ಮಗುವಿನ ದುಡ್ಡನ್ನು ಕೊಡಲಾರೆಯಾ? ಮೊದಲು ನಾನು ಅವನ ತಾಯಿ, ಅನಂತರ ನಿಮ್ಮ ಪತ್ನಿ. ಓ, ನಿನ್ನದು ರಿವರ್ಸ್ ಗೇರ್ ತಾನೇ? ನನಗೆ ಮರತೇ ಹೋಗಿತ್ತು. ಎಲ್ಲರೂ ಮೊದಲು ಪತ್ನಿಯಾಗಿ ತಾಯಿಯಾಗ್ತಾರೆ, ಆದರೆ ನೀನು ತಾಯಿಯಾಗಿ ಪತ್ನಿಯಾಗಿದ್ದಿ. ಜೋರಾಗಿ ನಕ್ಕ. ಅವನು ಚಪ್ಪಲಿ ಮೆಟ್ಟಿ ಹೊರಟು ಹೋದಾಗ ಅವಳಿಗೆ ಏನು ಮಾಡಬೇಕೆಂದೇ ತೋರಲಿಲ್ಲ. ದಿನನಿತ್ಯವೂ ಇದೇ ಗೋಳು. ಈ ಪರಿಸ್ಥಿತಿಯಲ್ಲಿ ಮಗು ಬೆಳೆದರೆ ಅದರ ಮಾನಸಿಕ ಸ್ಥಿತಿ ಏನಾಗಬಹುದು? ಅದಕ್ಕೇ ಇರಬೇಕು ಈ ಕಷ್ಟವನ್ನೆಲ್ಲ ತಾಳಲಾರದೆಯೋ ಏನೋ ಹಿಂದೆಲ್ಲ ಗಂಡನೊಡನೆಯೇ ಹೆಂಡತಿಯ ಸಹಗಮನ ಮಾಡುತ್ತಿದ್ದುದು ಎನಿಸಿತು. ಅಕಸ್ಮಾತ್ ಮದುವೆ ಆಗದಿದ್ದರೂ ಅತ್ತಿಗ ಅಣ್ಣ ಎಷ್ಟು ದಿನ ಪ್ರೀತಿ ತೋರುತ್ತಿದ್ದರು. ವಿಧವೆಯಾಗಿ ಆಸ್ತಿಯಿಲ್ಲದಿದ್ದರೆ ಒಂದು ರೀತಿಯ ಕಷ್ಟ, ಆಸ್ತಿಯಿದ್ದರೆ ಮತ್ತೊಂದು ರೀತಿಯ ತೊಂದರೆ. ಯಜಮಾನನಿಲ್ಲದ ಹಣಕ್ಕೆ ಹಲವಾರು ಜನರ ಸಂಚು. ಈಗಾಗಲೇ ಅಪ್ಪನಿಗೆ ವಯಸ್ಸಾಗಿದೆ, ತಂದೆಯ ಮನೆಗೆ ಹೋಗಲು ಸಾಧ್ಯವಿಲ್ಲ, ತಾಯಿಯೂ ಇರುವುದರಿಂದ. ಈಗ ಅತ್ತಿಗೆಯ ತಾಯಿ ಮನೆಯಲ್ಲಿರುವುದರಿಂದ ಅತ್ತಿಗೆಯೂ ಮೊದಲಿನಂತಿಲ್ಲ. ಈಗ ತನಗೆ ಆ ದೇವರೇ ದಾರಿ ತೋರಿಸಬೇಕು. ಕೆಲಸವಾದರೂ ಸಿಕ್ಕರೆ ಹಾಯಾಗಿ ಎಲ್ಲರಿಂದ ದೂರವಿರಬಹುದು. ಆದರೆ ದೇವರು ಯಾಕೋ ಆ ವಿಚಾರದಲ್ಲಿಯೋ ಕಲ್ಲಾಗಿದ್ದಾನೆ.
ದೇವರು ತನಗೇಕೆ ಈ ರೀತಿಯ ಶಾಪ ಕೊಟ್ಟ? ರಾಜುವನ್ನು ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿರುವಾಗಲೇ ಅವರನ್ನು ಕಿತ್ತುಕೊಂಡ. ಹೋಗಲಿ, ಮತ್ತೆ ಮದುವೆಯಾಗಿ ಪ್ರಸಾದ್ನೊಂದಿಗಾದರೂ ಸುಖವಾಗಿ ರೋಣವೆಂದರೆ ಅಲ್ಲಿಯೂ ಸುಖ, ಗಗನ ಕುಸುಮವಾಯಿತು. ತನ್ನ ಅದೃಷ್ಟವೇ ಹಾಗೇನೋ, ತನ್ನ ಗೆಳತಿಯರೆಲ್ಲ ಸುಖವಾಗಿರುವಾಗ ತಾನು ಈ ವಯಸ್ಸಿಗೆ ಎಲ್ಲ ನರಕವನ್ನು ಅನುಭವಿಸಿದಾಯಿತಲ್ಲ ಎಂದು ಕೊರಗಿದಳು. ಗಂಡ ಮನೆಗೆ ಬಂದರೂ ಮಾತನಾಡಿಸಲಿಲ್ಲ. ಮಾತಿಗೆ ಮಾತು ಬೆಳೆದು ಮನಸ್ತಾಪ ಮಾಡಿಕೊಳ್ಳುವುದಕ್ಕಿಂತ ಮೌನವಾಗಿರುವುದೇ ಲೇಸೆ ಎನಿಸಿತು. ಅವನು ಅಂದು ಕೈಯಲ್ಲೂ ಕಾಸಿಲ್ಲದಿದ್ದುದರಿಂದ ಕುಡಿದು ಬಂದಿರಲಿಲ್ಲ. ತನ್ನ ದುಡ್ಡಿನಲ್ಲಿಯೇ ಸಾಮಾನು ತಂದು ಅಡಿಗೆ ಮಾಡಿದ್ದಳು. ಯಾವ ಸಂಕೋಚವೂ ಇಲ್ಲದೆ ತಟ್ಟೆಯಿಟ್ಟುಕೊಂಡು ಕುಳಿತಾಗ ಬಡಿಸಿದಳು. ಊಟ ಮಾಡಿ ಏಳುವಾಗ, ಪ್ರಭಾ, ಇನ್ನು ಮೇಲೆ ನಾನು ಮನೆಗೆ ದುಡ್ಡು ಕೊಡೋದಿಲ್ಲ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿಕೋ, ನನಗೆ ಬೇರೆ ಖರ್ಚಿದೆ, ಸಾಮಾನಿಗೆ ದುಡ್ಡು. ಹೋ, ದುಡ್ಡು ಇವತ್ತು ಹೇಗೆ ಮಾಡಿದೆಯೋ ಹಾಗೆ ಮಾಡು. ಅವನ ಮಾತಿನ ಅರ್ಥ ಅವಳಿಗಾಯಿತು. ಈ ರೀತಿ ತನ್ನ ಹಣವನ್ನು ಖರ್ಚು ಮಾಡಿಸುವ ಹವಣಿಕೆ ಅವಳು ಮಾತನಾಡದೆ ಯೋಚಿಸಿದಳು. ಇದಕ್ಕೆ ಉಳಿದಿರುವ ದಾರಿ ಒಂದೇ, ತಾನು ಕೆಲಸಕ್ಕೆ ಟ್ರೈ ಮಾಡುವುದು. ಅಂದು ಮಗನನ್ನು ಸ್ಕೂಲಿಗೆ ಕಳುಹಿಸಿ ತನ್ನ ಗೆಳತಿಯೊಬ್ಬಳ ಮನೆಗೆ ಬಂದಳು. ತನ್ನ ಗೆಳತಿಗೆ ಪರಿಸ್ಥಿತಿ ವಿವರಿಸಿದಾಗ ತಾನು ಪ್ರೈವೇಟ್ ಫರ್ಮ್ ಒಂದರಲ್ಲಿ ಕೆಲಸ ಕೊಡಿಸುವುದಾಗಿ ಭರವಸೆಯಿತ್ತಳು. ಕೊಟ್ಟ ಮಾತಿನಂತೆ ಮುಂದೊಂದು ವಾರದಲ್ಲಿ ಕೆಲಸ ಕೊಡಿಸಿದಳು. ಪ್ರಸಾದ್ಗೆ ವಿಷಯ ತಿಳಿದಾಗ ಒಳ್ಳೆಯದಾಯಿತು ಬಿಡು ಎಂದಿದ್ದ.